ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿಬಿಟ್ಟು ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ಇವತ್ತು ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ತರಕಾರಿ ಮತ್ತು ಹಣ್ಣುಗಳ ಬೆಲೆಗಳು ಏನಿದೆ ಅಂತ ನೋಡೋಣ. ಮೊದಲಿಗೆ ಅಮರ್ನಾಥ್ ಲೀವ್ಸ್ 13 ರೂಪಾಯಿ ಹೋಲ್ಸೇಲ್ ರೇಟಲ್ಲಿದ್ದರೆ 15ರಿಂದ 17 ರಿಟೇಲ್ ದರದಲ್ಲಿ, ಹಾಗೆ 16ರಿಂದ 21 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಆಮ್ಲ ಅಥವಾ ನೆಲ್ಲಿಕಾಯಿ 85 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ರೇಟಲ್ಲಿದ್ದರೆ 98ರಿಂದ 108 ರಿಟೇಲ್ ದರದಲ್ಲಿ, ಹಾಗೆ 102ರಿಂದ 140 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಆ್ಯಶ್ಗಾರ್ಡ್ ಅಥವಾ ಸೋರೆಕಾಯಿ 23 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 26ರಿಂದ 29 ರಿಟೇಲ್ ದರದಲ್ಲಿ, ಹಾಗೆ 28ರಿಂದ 38 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಬೇಬಿ ಕಾರ್ನ್ 45 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 52ರಿಂದ 57 ರಿಟೇಲ್ ದರದಲ್ಲಿ, 54ರಿಂದ 74 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬನಾನಾ ಫ್ಲವರ್ 15 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 17ರಿಂದ 19 ರಿಟೇಲಲ್ಲಿ, ಹಾಗೆ 18ರಿಂದ 25 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಬೀಟ್ರೋಟ್ 35 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 40ರಿಂದ 44 ರಿಟೇಲ್ ದರದಲ್ಲಿ, 42ರಿಂದ 58 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಕ್ಯಾಪ್ಸಿಕಮ್ 40 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 46ರಿಂದ 51 ರಿಟೇಲ್ ದರದಲ್ಲಿ, ಹಾಗೆ 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗಬಹುದು. ಬಿಟ್ಟರ್ ಗಾರ್ಡ್ 36 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 41ರಿಂದ 46 ರಿಟೇಲ್ ದರದಲ್ಲಿ, 43ರಿಂದ 59 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬ್ಯಾಟಲ್ ಗಾರ್ಡ್ ಪ್ರತಿ ಕೆಜಿಗೆ ಹೋಲ್ಸೇಲಲ್ಲಿ 28 ರೂಪಾಯಿ ಇದ್ದರೆ 32ರಿಂದ 36 ರಿಟೇಲ್ ದರದಲ್ಲಿ, 34ರಿಂದ 46 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಬಟರ್ ಬೀನ್ಸ್ 48 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 55ರಿಂದ 61 ರಿಟೇಲಲ್ಲಿ, 58ರಿಂದ 79 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬ್ರಾಡ್ ಬೀನ್ಸ್ 38 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 44ರಿಂದ 48 ರಿಟೇಲ್ ದರದಲ್ಲಿ, 46ರಿಂದ 63 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗಬಹುದು. ಕ್ಯಾಬೇಜ್ 28 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 32ರಿಂದ 36 ರಿಟೇಲ್ ದರದಲ್ಲಿ, 34ರಿಂದ 46 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಕ್ಯಾರೆಟ್ 42 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 48ರಿಂದ 53 ರಿಟೇಲ್ ದರದಲ್ಲಿ, 50ರಿಂದ 69 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಕಾಲಿಫ್ಲವರ್ 31 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 36ರಿಂದ 39 ರಿಟೇಲಲ್ಲಿ, 37ರಿಂದ 51 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಕ್ಲಸ್ಟರ್ಡ್ ಬೀನ್ಸ್ 45 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 52ರಿಂದ 57 ರಿಟೇಲ್ ದರದಲ್ಲಿ, 54ರಿಂದ 74 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ.
ಕೊಕೊನಟ್ ಅಥವಾ ತೆಂಗಿನಕಾಯಿ 65 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 75ರಿಂದ 83 ರಿಟೇಲ್ ದರದಲ್ಲಿ, 78ರಿಂದ 107 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಕಾರಿಂಡರ್ ಲೀವ್ಸ್ ಅಥವಾ ಕೊತ್ತಂಬರಿ 14 ರೂಪಾಯಿ ಹೋಲ್ಸೇಲ್ ದರದಲ್ಲಾದರೆ 16ರಿಂದ 18 ರಿಟೇಲಲ್ಲಿ, 17ರಿಂದ 23 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಕಾರ್ನ್ 36 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 41ರಿಂದ 46 ರಿಟೇಲ್ ದರದಲ್ಲಿ, 43ರಿಂದ 59 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಕುಕ್ಕುಂಬರ್ ಅಥವಾ ಸೌತೆಕಾಯಿ 26 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 30ರಿಂದ 33 ರಿಟೇಲ್ ದರದಲ್ಲಿ, 31ರಿಂದ 43 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಕರ್ರಿ ಲೀವ್ಸ್ ಅಥವಾ ಕರಿಬೇವಿನ ಸೊಪ್ಪು 26 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 30ರಿಂದ 33 ರಿಟೇಲ್ ದರದಲ್ಲಿ, 31ರಿಂದ 43 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಡ್ರಮ್ ಸ್ಟಿಕ್ ಅಥವಾ ನುಗ್ಗೆಕಾಯಿ 60 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 69ರಿಂದ 76 ರಿಟೇಲ್ ದರದಲ್ಲಿ, 72ರಿಂದ 99 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಬ್ರಿಂಜಲ್ ದುಂಡು ಅಂದರೆ ದುಂಡು ಬದನೆಕಾಯಿ 39 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದ ಆದರೆ 35ರಿಂದ 50 ರಿಟೇಲ್ ದರದಲ್ಲಿ, 47ರಿಂದ 64 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಬ್ರಿಂಜಾಲ್ ಬಿಗ್ ಅಂದರೆ ಉದ್ದ ಬದನೆಕಾಯಿ 31 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 36ರಿಂದ 39 ರಿಟೇಲಲ್ಲಿ, ಹಾಗೆ 37ರಿಂದ 51 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಎಲಿಫ್ಯಾಂಟ್ ಯಾಮ್ 43 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 49ರಿಂದ 55 ರಿಟೇಲ್ ದರದಲ್ಲಿ, ಹಾಗೆ 52ರಿಂದ 71 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಫ್ರೆಂಚ್ ಬೀನ್ಸ್ 62 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 71ರಿಂದ 79 ರಿಟೇಲ್ ದರದಲ್ಲಿ, 74ರಿಂದ 102 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ 92 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 106ರಿಂದ 117 ರಿಟೇಲ್ ದರದಲ್ಲಿ, 110ರಿಂದ 152 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಜಿಂಜರ್ ಅಥವಾ ಶುಂಠಿ 72 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 83ರಿಂದ 91 ರಿಟೇಲ್ ದರದಲ್ಲಿ, 86ರಿಂದ 119 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ ಸ್ನೇಹಿತರೆ. ಗ್ರೀನ್ ಚಿಲ್ಲಿ ಹಸಿರು ಮೆಣಸಿನಕಾಯಿ ಅಥವಾ ಮಿರ್ಚಿ 42 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 48ರಿಂದ 53 ರಿಟೇಲ್ ದರದಲ್ಲಿ, 50ರಿಂದ 69 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ ಸ್ನೇಹಿತರೆ. ಗ್ರೀನ್ ಆನಿಯನ್ ಅಥವಾ ಹಸಿರು ಈರುಳ್ಳಿ 36 ರೂಪಾಯಿಗಳು ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 41ರಿಂದ 46 ರಿಟೇಲ್ ದರದಲ್ಲಿ, 43ರಿಂದ 59 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು ಸ್ನೇಹಿತರೆ. ಗ್ರೀನ್ ಪೀಸ್ ಅಥವಾ ಹಸಿರು ಬಟಾಣಿ 51 ರೂಪಾಯಿಗಳು ಪ್ರತಿ ಕೆಜಿಗೆ ಆದರೆ ಹೋಲ್ಸೇಲಲ್ಲಿ, 59ರಿಂದ 65 ರಿಟೇಲಲ್ಲಿ, ಹಾಗೆ 61ರಿಂದ 84 ರೂಪಾಯಿಗಳು ಪ್ರತಿ ಕೆಜಿಗೆ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು ಸ್ನೇಹಿತರೆ.
ಲೆಮನ್, ನಿಂಬೆಹಣ್ಣು ಅಥವಾ ಲಿಂಬು 57 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 66ರಿಂದ 72 ರಿಟೇಲ್ ದರದಲ್ಲಿ, 68ರಿಂದ 94 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು ಸ್ನೇಹಿತರೆ. ಮ್ಯಾಂಗೋ 32 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 37ರಿಂದ 41 ರಿಟೇಲ್ ದರದಲ್ಲಿ, ಹಾಗೆ 38ರಿಂದ 53 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಮಿಂಟ್ ಲೀವ್ಸ್ 3 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 3ರಿಂದ 4 ರೂಪಾಯಿ ರಿಟೇಲ್, ಹಾಗೆ 4ರಿಂದ 5 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಮಶ್ರೂಮ್ 79 ರೂಪಾಯಿಗಳು ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 91ರಿಂದ 100 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 95ರಿಂದ 130 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಮಸ್ಟರ್ಡ್ ಲೀವ್ಸ್ 16 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 18ರಿಂದ 20 ರೂಪಾಯಿ ರಿಟೇಲ್ ದರದಲ್ಲಿ, 19ರಿಂದ 26 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ಸ್ನೇಹಿತರೆ, ಲೇಡೀಸ್ ಫಿಂಗರ್ ಅಥವಾ ಬೆಂಡೆಕಾಯಿ 40 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 46ರಿಂದ 51 ರಿಟೇಲ್ ದರದಲ್ಲಿ, 48ರಿಂದ 66 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಆನಿಯನ್ ಬಿಗ್ ಅಥವಾ ಈರುಳ್ಳಿ ದೊಡ್ಡದು ಅಥವಾ ದೊಡ್ಡ ಉಳ್ಳಾಗಡ್ಡಿ 29 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 33ರಿಂದ 37 ರಿಟೇಲ್ ದರದಲ್ಲಿ, 35ರಿಂದ 48 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಹಾಗೆ ಈರುಳ್ಳಿ ಚಿಕ್ಕದು ಅಥವಾ ಉಳ್ಳಾಗಡ್ಡಿ ಚಿಕ್ಕದು ಆನಿಯನ್ ಸ್ಮಾಲ್ 50 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 58ರಿಂದ 64 ರಿಟೇಲ್ ದರದಲ್ಲಿ, 60ರಿಂದ 83 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಪೊಟೊಟೊ ಅಥವಾ ಆಲೂಗೆಡ್ಡೆ 31 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 36ರಿಂದ 39 ರಿಟೇಲ್ ದರದಲ್ಲಿ, 37ರಿಂದ 51 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಪಂಪ್ಕಿನ್ 18 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 21ರಿಂದ 23 ರಿಟೇಲ್ ದರದಲ್ಲಿ, 22ರಿಂದ 30 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ. ರ್ಯಾಡಿಶ್ ಅಥವಾ ಮೂಲಂಗಿ 30 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 35ರಿಂದ 38 ರಿಟೇಲ್ ದರದಲ್ಲಿ, 36ರಿಂದ 50 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸ್ನೇಕ್ ಗಾರ್ಡ್ 37 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಾದರೆ 43ರಿಂದ 47 ರಿಟೇಲ್ ದರದಲ್ಲಿ, 44ರಿಂದ 61 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿ ಆಗುತ್ತೆ. ಸ್ಪಿಂಚ್ 10 ರೂಪಾಯಿ ಹೋಲ್ಸೇಲ್ ದರದಲ್ಲಿದ್ದರೆ 12ರಿಂದ 13 ರಿಟೇಲ್, ಹಾಗೆ 12ರಿಂದ 17 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗುತ್ತೆ ಸ್ನೇಹಿತರೆ. ಸ್ವೀಟ್ ಪೊಟೊಟೊ ಅಥವಾ ಗೆಣಸು 59 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 68ರಿಂದ 75 ರಿಟೇಲಲ್ಲಿ, 71ರಿಂದ 97 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಟೊಮೊಟೊ 36 ರೂಪಾಯಿ ಪ್ರತಿ ಕೆ ಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 41ರಿಂದ 46 ರಿಟೇಲ್ ದರದಲ್ಲಿ, 43ರಿಂದ 59 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆ ಜಿಗೆ ಆಗ್ಬೋದು. ಸ್ನೇಹಿತರೆ, ಇಲ್ಲಿಗೆ ಕರ್ನಾಟಕದಾದ್ಯಂತ ಪ್ರಮುಖ ನಗರಗಳಲ್ಲಿ ಇಂದಿನ ತರಕಾರಿ ಬೆಲೆಗಳನ್ನು ನೋಡಿದ್ದಾಯಿತು. ಬನ್ನಿ ಈಗ ಹಣ್ಣುಗಳ ಬೆಲೆಗಳನ್ನು ನೋಡೋಣ. ಮೊದಲಿಗೆ ಆಪಲ್ ವಾಷಿಂಗ್ಟನ್ ಅಂದರೆ ಸೇಬು ವಾಷಿಂಗ್ಟನ್ದು 220 ರೂಪಾಯಿ ಹೋಲ್ಸೇಲ್ ರೇಟಲ್ಲಾದರೆ ಪ್ರತಿ ಕೆಜಿಗೆ 253ರಿಂದ 279 ರಿಟೇಲ್ ದರದಲ್ಲಿ, ಹಾಗೆ 264ರಿಂದ 363 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸೇಬು ಸಿಮ್ಲಾ, ಆಪಲ್ ಸಿಮ್ಲಾ 150 ರೂಪಾಯಿ ಪ್ರತಿ ಕೆಜಿ ಹೋಲ್ಸೇಲ್ ಆದರೆ 173ರಿಂದ 191 ರಿಟೇಲ್ ದರದಲ್ಲಿ, ಹಾಗೆ 180ರಿಂದ 248 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಆಪಲ್ ಗ್ರೀನ್ ಹಸಿರು ಸೇಬು 240 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 276ರಿಂದ 305 ರೂಪಾಯಿ ರಿಟೇಲ್ ದರದಲ್ಲಿ, ಹಾಗೆ 288ರಿಂದ 396 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಬನಾನಾ ರೆಗ್ಯುಲರ್ ಅಂದರೆ ಬಾಳೆಹಣ್ಣು 58 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 67ರಿಂದ 74 ರಿಟೇಲ್ ದರದಲ್ಲಿ, 70ರಿಂದ 96 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಕಸ್ಟರ್ಡ್ ಆಪಲ್ 53 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 61ರಿಂದ 67 ರಿಟೇಲ್ ದರದಲ್ಲಿ, 64ರಿಂದ 87 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಗೂಸ್ಬೆರಿ ಇಂಡಿಯಾ 100 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 115ರಿಂದ 127 ರಿಟೇಲ್ ದರದಲ್ಲಿ, 120ರಿಂದ 165 ಶಾಪಿಂಗ್ ಮಾಲ್ಗಳಲ್ಲಿ ಆಗ್ಬೋದು. ಹಾಗೆ ಗ್ರೇಪ್ಸ್ ಬ್ಲ್ಯಾಕ್ ಕಪ್ಪು ದ್ರಾಕ್ಷಿ ಪ್ರತಿ ಕೆಜಿಗೆ 80 ರೂಪಾಯಿ ಆದರೆ ಹೋಲ್ಸೇಲಲ್ಲಿ 92ರಿಂದ 102 ರಿಟೇಲಲ್ಲಿ, ಹಾಗೆ 96ರಿಂದ 132 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಗ್ರೇಪ್ಸ್ ಗ್ರೀನ್ ಹಸಿರು ದ್ರಾಕ್ಷಿ 90 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 104ರಿಂದ 114 ರಿಟೇಲಲ್ಲಿ, ಹಾಗೆ 108ರಿಂದ 149 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಗುವಾ ಅಥವಾ ಸೀಬೆಕಾಯಿ ಅಥವಾ ಪೇರ್ಲೆಕಾಯಿ 46 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 53ರಿಂದ 58 ರಿಟೇಲಲ್ಲಿ, 55ರಿಂದ 76 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಜಾಕ್ ಫ್ರೂಟ್ ಅಥವಾ ಹಲಸಿನ ಹಣ್ಣು 60 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 69ರಿಂದ 76 ರಿಟೇಲ್ ದರದಲ್ಲಿ, 72ರಿಂದ 99 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಮ್ಯಾಂಗೋ ರೈಪ್ 59 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 68ರಿಂದ 75 ರಿಟೇಲ್ ದರದಲ್ಲಿ, 71ರಿಂದ 97 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಆರೆಂಜ್ 69 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 79ರಿಂದ 88 ರಿಟೇಲಲ್ಲಿ, 83ರಿಂದ 114 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗುತ್ತೆ. ಸ್ನೇಹಿತರೆ, ಆರೆಂಜ್ ಇಂಪೋರ್ಟೆಡ್ ಅಂದರೆ ಇಂಪೋರ್ಟೆಡ್ ಆರೆಂಜು 80 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 92ರಿಂದ 102 ರಿಟೇಲ್ ದರದಲ್ಲಿ, 96ರಿಂದ 132 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಪಪ್ಪಾಯ 28 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 32ರಿಂದ 36 ರಿಟೇಲ್ ದರದಲ್ಲಿ, 34ರಿಂದ 46 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ಪಿಯರ್ಸ್ 95 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 109ರಿಂದ 121 ರಿಟೇಲ್ ದರದಲ್ಲಿ, 114ರಿಂದ 157 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು.
ಸ್ನೇಹಿತರೆ, ಪೈನಾಪಲ್ 30 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 35ರಿಂದ 38 ರಿಟೇಲ್ ದರದಲ್ಲಿ, 36ರಿಂದ 50 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಪೊಮೊಗ್ರನೇಟ್ ಅಥವಾ ದಾಳಿಂಬೆ 130 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 150ರಿಂದ 165 ರಿಟೇಲ್, 156ರಿಂದ 215 ರೂಪಾಯಿ ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸಪೋಟ 50 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಿದ್ದರೆ 58ರಿಂದ 64 ರಿಟೇಲ್ ದರದಲ್ಲಿ, 60ರಿಂದ 83 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿ ಆಗ್ಬೋದು. ಸ್ವೀಟ್ ಲೈಮ್ಸ್ ಅಥವಾ ಮೂಸಂಬಿ 45 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 52ರಿಂದ 57 ರಿಟೇಲ್ ದರದಲ್ಲಿ, 54ರಿಂದ 74 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗುತ್ತೆ. ಸ್ನೇಹಿತರೆ, ವಾಟರ್ ಮೆಲನ್ ಅಥವಾ ಕಲ್ಲಂಗಡಿ 20 ರೂಪಾಯಿ ಪ್ರತಿ ಕೆಜಿಗೆ ಹೋಲ್ಸೇಲ್ ದರದಲ್ಲಾದರೆ 23ರಿಂದ 25 ರಿಟೇಲ್ ದರದಲ್ಲಿ, ಹಾಗೆ 24ರಿಂದ 33 ಶಾಪಿಂಗ್ ಮಾಲ್ಗಳಲ್ಲಿ ಪ್ರತಿ ಕೆಜಿಗೆ ಆಗ್ಬೋದು. ಸ್ನೇಹಿತರೆ, ಇಲ್ಲಿವರೆಗೂ ಇವತ್ತಿನ ಕರ್ನಾಟಕದ ಪ್ರಮುಖ ನಗರಗಳಲ್ಲಿನ ಹಣ್ಣು ಮತ್ತು ತರಕಾರಿಗಳ ಬೆಲೆಗಳನ್ನು ನೋಡಿದ್ವಿ. ಬನ್ನಿ ಸ್ನೇಹಿತರೆ, ಈ ಬೆಲೆಗಳು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಒಂದು ನಗರದಿಂದ ಮತ್ತೊಂದು ನಗರಕ್ಕೆ ಹಾಗೂ ಒಂದು ಏರಿಯಾದಿಂದ ಮತ್ತೊಂದು ಏರಿಯಾಕ್ಕೆ ಸ್ವಲ್ಪ ಮಟ್ಟಿನ ವ್ಯತ್ಯಾಸಗಳು ಆಗಬಹುದು ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕಿಂತ ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಮನ್ನು ತಲುಪ್ತವೆ. ಸ್ನೇಹಿತರೆ, ಈ ವಿಡಿಯೋ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.